ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನದೊಳಗೆ ವ್ಲಾಗ್ ಏನಪ್ಪ ಅಂದ್ರೆ, ನಿಮ್ಗೆ ಮೊನ್ನೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಅದೇ ಥರ ಇವತ್ತಿಂದೂ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಏನಪ್ಪ ಅಂದ್ರೆ, ಈಗ ಜಸ್ಟ್ ಎದ್ದು ನಾನು ಫ್ರೆಶ್ ಅಪ್ ಆಗಿ ಹೊರಗೆ ಬಂದೆ. ಇಲ್ಲಿ ಮನೆಯೊಳಗೆ ನಮ್ಮ ಮಿಸಸ್ ಏನು ಮಾಡತ್ತಾರ ಅಂತ ನೋಡೋಣ ಬರ್ರಿ. ಏನು ಮಾಡತ್ತಿ?
ಆಲೂಗಡ್ಡೆ ಪಲ್ಯ ಬಾಜಿ.
ಬಾಜಿ, ಓಕೆ. ಮತ್ತು ಅದ್ರ ಓ ನೋಡ್ರಿ, ಇವತ್ತು ದೋಸೆ ಮಾಡತ್ತಾರ.
ದೋಸೆ.
ಇದು ನಾಷ್ಟದ ಆಯ್ತು. ಆಮೇಲೆ ಸಾಯಂಕಾಲ ಅದು ಎಲ್ಲರೂ ಹೋಗೋ ಪ್ಲ್ಯಾನ್ ಮಾಡೋಣ ಇವತ್ತು. ಯಾಕಂದ್ರೆ ಇವತ್ತು ಸಂಡೇ. ಸಂಡೇ ದಿನ ಆಲ್ಮೋಸ್ಟ್ ಆಲ್ ಎಲ್ಲ ರಜೆ ಇರ್ತೈತಿ. ಎಲ್ಲರೂ ಅಡ್ಡಾಡಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡೀವಿ. ಗಣಪತಿನೂ ನೋಡಿಲ್ಲ, ಯಾಕಂದ್ರೆ 5 ದಿವ್ಸದ ಗಣಪತಿ ಇವತ್ತು ಹೋಗ್ತಾವ. ಬೇರೆ ವರ್ಕ್ ಇರೋದ್ರಿಂದ ಅಲ್ಲಿ ಹೋಗೋಕ್ಕಾಗಿಲ್ಲ. ಬಟ್ ಕೆಲವೊಂದು ಕೆಲಸ ಇತ್ತು, ಅಲ್ಲೆಲ್ಲಿ ನೋಡಿದ್ವಿ. ಬಟ್ ಇವತ್ತು ಅದನ್ನು ನೋಡಿ ಲಾಗ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡೀನಿ. ಇಲ್ಲಿ ನೋಡ್ರಿ, ಈಕಿ ನನ್ನ ಮಗಳ ಈಗ ಎದ್ದು ಬಂದ್ಲ. ಎದ್ದು ಬಂದು ಈಗ ಡೈರೆಕ್ಟ್ ಏನಂದ್ರೆ, ಏನು ಮಾಡತ್ತಾರ, ಏನು ನಾಷ್ಟ ಮಾಡತ್ತಾರ, ಏನು ತಿನ್ನ ಸಿಗತಿ ಅಂತೇಳಿ ಒಂದು ಕ್ಯೂರಿಯಾಸಿಟಿ, ಅದನ್ನು ನೋಡತ್ತಾಳೆ. ರೆಡಿಯಾಗಿ ಬಂದು ಹೋಗ್ಬರೋ, ಹೋಗಿ.
ಹಾಲದು ತಿಕ್ಕೊಂಡ.
ಆಗೈತಿ.
ಬ್ರಷ್.
ಫ್ರೆಶ್ ಅಪ್ ಆಗಿ ಓಕೆ, ಹೋಮ್ವರ್ಕ್ ಮಾಡತ್ತಾಳ.
ಹೋಮ್ವರ್ಕ್ ಮಾಡ.
ಸೊ ಹೋಮ್ವರ್ಕ್ ಮಾಡತ್ತಾಳಂತ. ನಾನು ಇನ್ನೂ ಡೈರೆಕ್ಟ್ ಎದ್ದು ಹಿಂಗೆ ಬಂದಾಗ ಅಂತ ಮಾಡಿದ್ದೆ. ಹೋಮ್ವರ್ಕ್ ಮಾಡತ್ತಾಳ.
ಇಲ್ಲ.
ಸರಿ.
ಹೋಮ್ವರ್ಕ್.
ಹೋಮ್ವರ್ಕ್.
ಅದಕ್ಕ ಬೇಗ ಬೇಗ.
ಯಾಕಂದ್ರೆ ಸಂಜೆ ಕಡೆ ಗಣಪತಿ ನೋಡಕ್ ಹೋಗೋಣ. ಹಾಂ, ಓಕೆ. ಏನ ಹೇಳಿದೇನ ಓಯ್. ಹ್ಞೂ ಹಾಂ.
ಜೋರ್ ಹೇಳಿ, ಏನ್ ಹೇಳತ್ತಿ? ಜೋರ್ ಹೇಳ. ಪಟಾಕ್ಷಿ ಹರಿಸ್ತಾವ ಈಗ ಬೇಡ, ನೈಟ್ ಚಂದ ಕಾಣ್ತೈತಿ, ಈಗ ಚಂದ ಕಾಣಂಗಿಲ್ಲ ಅದ.
ಈ ಕಡೆ ಪಟಾಕ್ಷಿ ಹಾರ್ಸೋಂತಿ. ಈಗೇನು ಬೇಡ, ಈಗ ಹೋಗಿ. ಯಾಕಂದ್ರೆ ಮಳಿನೂ ಬರೋಂಗೈತಿ. ಮಳಿ ಬಂದು ಹೋಗ್ಲಿ, ಸಂಜೆ ಕಡೆ ಪಟಾಕ್ಷಿ ಸುರ್ ಸುರ್ ಬತ್ತಿದ ಹಚ್ಚಂತಿ. ಓಕೆ, ಅಷ್ಟೊತ್ತಿಗೆ ಫಸ್ಟ್ನ ಎಲ್ಲ ಓದ್ಕೊಂಡು ಏನೇನೈತಿ ಹೋಮ್ವರ್ಕ್ ಮುಗಿಸ್ಕೊ. ಆಮೇಲೆ ನಾವು ಇದಕ್ಕೆ ಹೋಗೋಣ. ಗಣಪತಿ ನೋಡಕ್ಕೆ. ಈಗೇನ ಮಿಕ್ಸರ್ ಮಾಡ್ಬೇಕಾ?
ಹಾ, ಒಂಚೂರು ಕೊಬ್ಬರಿ ಚಟ್ನಿ.
ಸೊ ಈಗ ಮಿಕ್ಸಿಂಗ್ ಮಾಡತ್ತೀವಿ, ಸಾರಿ, ಮಿಕ್ಸರ್ ಮಾಡತ್ತೀವಿ. ಯಾಕಂದ್ರೆ ಈಗ ಹೆಲ್ಪ್ ಮಾಡ್ಬೇಕಂತ. ಯಾಕಂದ್ರೆ ಮಧ್ಯಾಹ್ನ ಗಣಪತಿ ನೋಡಕ್ಕೆ ಹೋಗೋಣ ಅಂತ ಹೇಳಿದಲ್ಲ, ಅದಕ್ಕಿದು ನಮ್ಮ ಕಡೆಯಿಂದ ಹೆಲ್ಪಿಂಗ್ ಇದೆ. ಏನು ಮಾಡಕ್ಕೆ ಬರೋಂಗಿಲ್ಲ, ಎಲ್ಲರೂ ಟೈಮ್ ಆಗೈತಿ, ಬರೀ ಮಿಕ್ಸಿಂಗ್.
ಆಕ್ಚುಲಿ ನಿನ್ನೆ ನೈಟನ ಹೋಗ್ಬೇಕಂತ ಪ್ಲಾನ್ ಹಾಕಿದ್ವಿ. ಆದ್ರ ಮಳೆನೂ ಭಾಳ ಇತ್ತು. ಹಂಗಾಗಿ ನಮ್ಮ ಸಿಸ್ಟರ್ ಅವ್ರ ಮಗಗ್ನು ಹುಷಾರಿಲ್ಲಾಗಿತ್ತ. ಹಂಗಾಗಿ ಅವ್ರನ್ನೆಲ್ಲ ಬಿಟ್ಟು ಹೋಗಾಕು ಮನ್ಸ್ ಬರ್ಲಿಲ್ಲ. ಅದಕ್ಕ ಇವತ್ತು ಅವ್ರನ್ನೂ ಕರ್ಕೊಂಡ ಸಾಯಂಕಾಲ ಹೋಗ್ಬೇಕಂತೇಳಿ ಪ್ಲಾನ್ ಹಾಕೊಂಡಿವಿ. ನೋಡೋಣ ಏನೇನು ಆಗ್ತೈತಿ. ಅದಕ್ಕೆ ಈಗ ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡ ಸಂಜೆ ಪ್ಲಾನ್ ಮಾಡ್ಬೇಕು. ಅವ್ರಿಗೂ ಕೇಳ್ಬೇಕು, ಅವರು ಏನಂತಾರ ನೋಡ್ಕೊಂಡ ಹೋಗೋದೈತಿ.
ಸೊ ಇವತ್ತು ಪ್ಲ್ಯಾನ್ ಏನಿತ್ತದ, ನಿನ್ನೆ Haliyal ಹೋಗಿನ ಗಣಪತಿಗಳು ನೋಡ್ಕೊಂಡು, ನಾಳೆ ದಾಂಡೇಲಿ, ಅಂದ್ರೆ ಶನಿವಾರ ದಿನ Haliyal ಹೋಗಿನ ಗಣಪತಿಗಳು ನೋಡ್ಕೊಂಡು ಸಂಡೇ ದಿನ ದಾಂಡೇಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಈಗ ಅದು ನಮ್ಮ ತಮ್ಮನ ಮಗ ಸ್ವಲ್ಪ ಹುಷಾರಿಲ್ಲದ ಕಾರಣಕ್ಕೆ ಕ್ಯಾನ್ಸಲ್ ಆಯ್ತು. ಅದ್ರ ನಿನ್ನೆ ಮಳೆನೂ ಭಾಳ ಬರ್ತೈತಿ.
ಅದಕ್ಕೆಲ್ಲ ಕ್ಯಾನ್ಸಲ್ ಮಾಡಿದ್ವಿ. ಇವತ್ತು Haliyal ಗಣಪತಿಗಳು ಮಧ್ಯಾಹ್ನ ಮೇಲೆ ನೋಡಿ ಸಾಯಂಕಾಲ ದಾಂಡೇಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಬಟ್ ಏನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ ಏನೇನಾಗ್ತದೆ ಅಂತ ಹೇಳ್ಕತ್ತ. ಈಗ ಫಸ್ಟ್ ಇದೆಲ್ಲ ಮಿಕ್ಸರ್ದು ಮಾಡಿಕೊಡ್ತೀನಿ, ಯಾಕಂದ್ರೆ ಅವ್ರಿಗೆ ಜಲ್ದಿ ಜಲ್ದಿ ನಾ ಹೆಲ್ಪ್ ಮಾಡಿದ್ವಿ ಅಂದ್ರೆ ವರ್ಕ್ ಜಲ್ದಿ ಮುಗಿತೈತಿ, ಗಣಪತಿಗಳನ್ನು ನೋಡೋಕೆ ಭಾಳ ಈಸಿ ಆಗ್ತೈತಿ. ಬರ್ರಿ ಈಗ ಮಿಕ್ಸರ್ ನೋಡ, ಆಗ್ಯದ ನೋಡ. ಆಗ ಓಕೆ ಬಂದು ನೋಡ್ಲಿ.
ಸಾಕು ಸರ್.
ಸೊ ಈಗ ಮಿಕ್ಸರ್ ಮುಗೀತ, ಚಟ್ನಿ ರೆಡಿ ಆಗೈತಿ.
ಚಟ್ನಿ ರೆಡಿ.
ಉಳಿದಿದ್ದೆಲ್ಲ ವರ್ಕ್ ಅವ್ರು ಮಾಡತ್ತಾರ. ಈಗ ಎಷ್ಟು ಬಂದ್ ಮಾಡಿ ಎಲ್ಲ ತೆಗೆದು ಕೊಡೋದು.
ಈ ಕಡೆ ನಮ್ದು ಬಟಾಟೆ ಬಾಜಿನೂ ರೆಡಿ ಆತ. ಈಗ ದೋಸೆ ಅಷ್ಟ ಮಾಡ್ಬೇಕ. ಟೇಸ್ಟ್ ನೋಡ್ರಿ ಒಂದ್ ಸ್ವಲ್ಪ.
ಫಸ್ಟ್.
ಎಷ್ಟೈತಿ
ಹ್ಞೂ ಸರಿ, ಎಲ್ಲೈತ್ಲೇನು
ನೋಡ್ರಿ. ಇಲ್ಲಿ ನಮ್ಮ ದೋಸೆ ಹಿಟ್ಟನು ರೆಡಿ ಐತಿ. ನಿನ್ನೆನ ನಾನು ನೈಟ್ ರುಬ್ಬಿಟ್ಕೊಂಡಿದ್ನೆ ಮಾಡ್ಬೇಕಂತ ಹೇಳಿ. ಈಗ ಇಲ್ಲೇ ದೋಸೆ ಹಂಚನು ಬಿಸಿ ಮಾಡಾಕಿಟ್ಟೇನಿ. ಬಿಸಿ ಆತಂದ್ರೆ ದೋಸೆ ಹಾಕೋಣಂತ. ನೋಡ್ರಿ, ಈಕಿನೂ ಬಂದಾಳ, ಮಮ್ಮಿ ಇನ್ನೂ ಆತ ಇಲ್ಲ, ಹಶು ಆಗೈತೆ ಅಂತ ಹೇಳಿ ಬಂದಾಳ. ಇಲ್ಲಿ ನಮ್ಮ ಮನೆಯವರು ನೋಡ್ರಿ ಇಲ್ಲಿ ವರ್ಕೌಟ್ ಮಾಡತ್ತಾರ.
ಇವೆಲ್ಲ ತೋರಿಸ್.
ಮಳೆ ಇರೋ ಕಾರಣಕ್ಕೆ ಬಟ್ಟೆ ಒಣಗುವಲ್ಲು, ಅದಕ್ಕೆ ಎಲ್ಲ ಹಿಂಗೆ ಒಳಗೆ ಹಾಕೊಂಡೇವಿ. ಏನು ಮಾಡೋದು, ಮಳಿನೂ ಭಾಳ ಐತಿ, ಅರ್ಬಿನ ಒಣಗಾಕತ್ತಿಲ್ಲ. ಈ ಥರ ಹಿಟ್ಟು ಆತಂದ್ರೆ ದೋಸೆನೂ ಚಂದಂಗೆ ಆಗ್ತಾವ. ಚಂದು ಅವ್ರದ್ದು ವರ್ಕೌಟ್ ಮುಗಿಯತನ ದೋಸೆ ಮಾಡಿ ಹಾಟ್ ಬಾಕ್ಸ್ ಒಳಗೆ ತೆಗೆದು ಇಟ್ಕೊತೀನಿ. ಯಾಕಂದ್ರೆ ಅಲ್ಲಿ ಮಟ್ಟ ಬಿಸಿ ಇರ್ತಾವಿವ. ಅವ್ರದ್ದು ಆಯ್ತಂದ್ರೆ ಎಲ್ಲರೂ ಕೂಡಿ ದೋಸೆ ತಿಂದ ಮುಂದಿನ ಕೆಲಸ ಮಾಡ್ಕೊತೀವಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ದೋಸೆ ಹೇಳತ್ತಾವ.
ಇವಳಿಗೆ ಭಾಳ ಹಸಿವಾಗೈತಂತ, ಹೊಟ್ಟೆ ತಡ್ಕೊಕ್ ಆಗವಲ್ತಂತ. ಅದಕ್ಕೆ ಇವಳಿಗೆ ದೋಸೆ ಹಾಕಿ ಕೊಟ್ಟೇನಿ, ಇವಳು ತಿಂತಾಳಂತ. ಯಾಕಂದ್ರೆ ಇವ್ರ ಪಪ್ಪಂದ ವರ್ಕೌಟ್ ಮುಗಿಯೋದು ಇನ್ನೂ ಲೇಟ್ ಆಕೈತಿ. ಅಲ್ಲಿ ಮಟ್ಟ ಪಾಪ ಅವಳು ಲೇಟ್ ಆಕತ್ಲ, ಅದಕ್ಕೆ ಅವಳಿಗೆ ಹಾಕ್ಕೊಟ್ಟೇನಿ. ಅವಳು ನಾಷ್ಟ ಮಾಡ್ತಾ ಅಂತ, ನಾವು ಆಮೇಲೆ ಮಾಡ್ತೀವಿ. ಹೋಗಿ ನಾಷ್ಟ ಮಾಡೋಗ್ನಿ. ಏನು
ಅದೇನು ಮಾಡ್ಬೇಕು?
ಇವಳ್ದು ಒಂದು ಹ್ಯಾಬಿಟ್ ಏನಂದ್ರೆ, ಊಟ ಮಾಡುವಾಗ ನಾಷ್ಟ ಮಾಡುವಾಗ ಟಿವಿ ನೋಡ್ಕೊತನ ತಿನ್ಬೇಕು. ಇಲ್ಲಾಂದ್ರೆ ಅವಳಿಗೆ ತಿಂದಿದ್ದ ಅನ್ನ ಜೀರ್ಣನ ಆಗೋಂಗಿಲ್ಲ. ಹಂಗೆ ಅದಾಳ ಇವಳೆ.
अपने बाल सेट कराने। तू अभी हेयर जेल लगाने के लिए छोटा है। नहीं, मैं भी लगाऊंगा।
ಫ್ರೆಶ್ ಆಗಿ ದೋಸೆ ರೆಡಿ ಆಗತ್ತವ ನಮ್ಮಿಬ್ಬರಿಗೂ. ದೋಸೆ ರೆಡಿ ಆದ್ಮ್ಯಾಗ ನಾಷ್ಟಾ ಮಾಡಿ ನೋಡೋಣ ಮುಂದೆ ಏನು ಪ್ಲ್ಯಾನ್ ಆಗಿದೆ ಅಂತ. ಯಾಕಂದ್ರೆ ಗಣಪತಿ ನೋಡ್ಬೇಕಂತ ಐತಿ ಪ್ಲ್ಯಾನ, ಬಟ್ ಟೈಮ್ ಯಾವ ಥರ ಪ್ಲ್ಯಾನ್ ಮಾಡಿಸುತ್ತೋ ಗೊತ್ತಿಲ್ಲ, ನೋಡೋಣ. ಹೋಗೋಣಲ್ಲ ಗಣಪತಿ ನೋಡೋಣ?
ಹೋಗೋಣ.
ಓಕೆ, ಹೋಗೋಣಂತ ಡಿಸೈಡ್ ಮಾಡೀವಿ, ನೋಡೋಣ ಏನೇನು ಆಗ್ತದೆ ಅಂತೇಳಿ.
ನಾವ್ರ ಕರ್ಕೊಂಡು ಹೋಗ್ತೀವಿ ಅಂತ ಭಾಳ ಖುಷಿ ಒಳಗೆ ಅದೇವಿ.
ಇಲ್ಲ, ಕರ್ಕೊಂಡು ಹೋಗ್ಬೇಕಾ, ಯಾಕಂದ್ರೆ ಒಂದು ಲಾಗು ಆಗತ್ತೆ, ಜನಕ್ಕೂ ಗಣಪತಿಗಳು ತೋರಿಸಿದಂಗೆ ಆಗ್ತೈತಿ, ಆಮೇಲೆ ಅದ್ರ ಜೊತೆ ನಾವು ನೋಡಿದಂಗೆ ಆಗ್ತೈತಿ. ಯಾಕಂದ್ರೆ ವರ್ಷನೂ ನಾನು ಮಾಡ್ತಿದ್ದೆ ಲಾಗ ಗಣಪತಿ ತೋರ್ಸಾಕ, ಇಲ್ಲೂ ಮಾಡ್ತಿದ್ದೆ, ದಾಂಡೇಲಿ ಹೋಗು ಮಾಡ್ತಿದ್ದೆ. ಬಟ್ ಈ ಸಲ ಸ್ವಲ್ಪ ಮಳೆ ಮತ್ತು ಕೆಲವೊಂದು ಪ್ರಾಬ್ಲಮ್ಸ್ಗಳು ಬಂದು ಹಿಂಗಾಗಿ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ರೆಗ್ಯುಲರಾಗಿ ವಿಡಿಯೋಸ್ ಮಾಡತ್ತಿಲ್ಲ, ಯಾಕಂದ್ರೆ ಡ್ಯೂಟಿ ಹಿಂಗಾಗಿ ಮಳೆ ಆಯ್ತು, ಕೆಲವೊಂದು ಪ್ರಾಬ್ಲಮ್ಸ್ಗಳು ಆಯ್ತು, ಅದಕ್ಕೋಸ್ಕರ ನಾನು ವಿಡಿಯೋಗಳು ಕಂಟಿನ್ಯೂ ಮಾಡೋಕ್ಕಾಗತ್ತಿಲ್ಲ. ಆದ್ರೂ ನಮ್ಮ ಜನಗಳು ಸಪೋರ್ಟ್ ಮಾಡತ್ತಾರ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಯಾಕಂದ್ರೆ ಅವರಿಲ್ಲದಿದ್ರೆ ಮತ್ತು ವಿಡಿಯೋ ಮಾಡಿನೂ ವೇಸ್ಟ, ಯಾಕಂದ್ರೆ ಅವ್ರ ಸಪೋರ್ಟಿಂದನೇ ವಿಡಿಯೋ ಚಾನಲ್ ನಡೀತಾ ಇರ್ತಾವೆ. ನನಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ವಿಡಿಯೋಸ್ಗಳು ಮಾಡ್ತೀವಿ. ಈಗ
ಸೊ ನಮ್ಮ ವಿಡಿಯೋಸ್ ನೋಡ್ರಿ, ಲೈಕ್ ಮಾಡ್ರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ, ಇನ್ನೂ ಹೆಚ್ಚು ಜನಕ್ಕೆ ಶೇರ್ ಮಾಡ್ರಿ.
ಇದು ಈಗ ಡೈಲಿ ಲಾಗ್ ಮಾಡ್ತಾ ಇದೀವಿ. ಇದನ್ನ ನಾವು ಬೇರೆ ಚಾನಲ್ ಮಾಡ್ಬೇಕಂತ ಅನ್ಕೊಂಡಿವಿ, ಬಟ್ ಇನ್ನೂ ಡಿಸೈಡ್ ಮಾಡಿಲ್ಲ ಆ ಚಾನಲ್ ಒಳಗೆ ಹಾಕಬೇಕು ಅಥವಾ ಬೇರೆ ಚಾನಲ್ ಮಾಡಬೇಕು ಅಂತ. ಸ್ವಲ್ಪ ನೋಡೋಣ ಏನೇನು ಆಗತ್ತಂತ ಒಂದು ಡಿಸೈಡ್ ಮಾಡ್ತೀವಿ ಎದ್ರ ಹಾಕ್ಬೇಕಂತ. ಆ್ಯಕ್ಚುಲಿ ನನಗೇನು ಅನ್ಸತೈತಿ, ನಮ್ದು ಹಳೆ ಚಾನಲ್ ಒಳಗನ ಹಾಕೋಣ ಅಂತ ಅನ್ಸತೈತಿ. ಬಟ್ ಇವ್ರ ಒಪಿನಿಯನ್ ಏನ ಬೇಡ, ಬೇರೆ ಸಪ್ರೇಟ್ ಚಾನಲ್ ಮಾಡೋಣ ಅಂತ ಅನ್ನತ್ತಾರ.
ಫ್ರೆಂಡ್ಸ್, ನಿಮ್ಮ ಒಪಿನಿಯನ್ ಹೇಳ್ರಿ. ನಾವು ಇದ ಚಾನಲ್ ಒಳಗ ಈ ವಿಡಿಯೋಸ್ ಹಾಕ್ಬೇಕು ಅಥವಾ ಬೇರೆ ಚಾನಲ್ ಮಾಡಿ ಅದ್ರೊಳಗೆ ಹಾಕೋಣ ಅಂತೇಳಿ, ನಿಮ್ಮ ಪ್ರಕಾರ ಹೆಂಗ್ ಮಾಡ್ಬೇಕಂತೇಳಿ ನೀವು ಹೇಳ್ರಿ. ನಾವು ಅದ್ರ ಪ್ರಕಾರನ ಮಾಡ್ಕೊಂತ ಹೋಗ್ತೀವಿ.
ಸರಿ, ಈಗ ದೋಸೆ ರೆಡಿ ಆಯ್ತಾ, ಬರ್ರಿ ಈಗ ನಾಷ್ಟ ಮಾಡೋಣ. ಈಗ ದೋಸೆ ಹಿಂಗೆ ರೆಡಿ ಆಗೈತಿ, ಈಗ ಬರ್ರಿ ತಿನ್ನೋಣ.
ಇದು ನಂದು ತಾಟ, ಇದು ನಿಂದು.
ಇದ್ರಾಗೂ ಇದನ್ನ ಓಕೆ. ಸೊ ಈಗ ನಾಷ್ಟ ಮಾಡೋಣ, ಶುರು ಆಯ್ತು ನಾಷ್ಟ ಈಗ. ಸೊ ಈಗ ನೋಡ್ರಿ, ಇಲ್ಲಿ ದೋಸೆ, ಬಟಾಟಿ ಬಾಜಿ, ಚಟ್ನಿ ಐತಿ. ಈಗ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ನೋಡೋಣ, ಆಗಲೇ ಹೇಳಿದಂಗೆ ಏನೇನು ನೆಕ್ಸ್ಟ್ ಪ್ಲ್ಯಾನ್ ಆಗಿದೆ ಅಂತೇಳಿ. ಯಾಕಂದರೆ ಈಗ ಮಳೆ ಬರುವ ಸಂಭವ ಇದೆ, ಹಂಗೆ ಕಾಣಿಸ್ತೈತಿ, ಬಟ್ ಬರ್ಬೋದ. ಬೆಳಗಿಂದ ಬಂದಿಲ್ಲ, ಚಲೋ ಆಗಿತ್ತು. ಮಧ್ಯಾಹ್ನ ಮ್ಯಾಗ ಗಣಪತಿ ನೋಡಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಯಾಕಪ್ಪ ಅಂದ್ರೆ ನೈಟ ಇವತ್ತು 5 ದಿವ್ಸ ಗಣಪತಿಗಳು ಹೋಗ್ತಾವೆ, ಮತ್ತು ನಮಗೆ ನೋಡೋಕೆ ಸಿಗಂಗಿಲ್ಲ. ಅದಕ್ಕೆ ಮಧ್ಯಾಹ್ನ ಹೋಗೋಣ ಅಂತ ಪ್ಲ್ಯಾನ್ ಮಾಡೀವಿ. ಬಟ್ ಈಗ ಈ ಕ್ಲೈಮೇಟ್ ನೋಡಿದ್ರೆ ಮತ್ತು ಮಳೆ ಬರೋಂಗೆ ಕಾಣಿಸತೈತಿ, ಬಂದ್ರೆ ಸಮಸ್ಯೆ ಆಗ್ತೈತಿ. ಯಾಕಂದ್ರೆ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ ವ್ಲಾಗ್, ಬಟ್ ಏನೇನಾಗುತ್ತೋ ನೋಡೋಣ. ಮಳೆ ನಿಂತ್ರೆ ಚಲೋ ಆಗ್ತೈತಿ. ಬರ್ರಿ ಈಗ ನಾಷ್ಟ ಮಾಡಿಕಸ ಆಮೇಲೆ ನಿಮ್ಗೆ ಕೊಟ್ಟು ಮಾತಾಡ್ತೀನಿ. ಸೊ ಈಗ ದೋಸೆ ತಿನ್ನತ್ತೀವಿ, ಚಲೋ ಆಗೈತಿ. ಒಂದೆಲ್ಲ ಹೋಟೆಲ್ ಒಳಗೆ ತಿಂದಂಗೆ ಕುರು ಕುರುಮ್ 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 ಮಸ್ತ್ ಐತಿ, ಟೇಸ್ಟ್ ಬರತೈತಿ, ಅದೇ ಚಲೋ ಐತೆ. ಸೇಮ್ ಹೋಟೆಲ್ ಒಳಗೆ ಹೆಂಗೆ ಮಾಡ್ತಾನೆ, ಮಸ್ತ್ ಐತಿ, ಕುರ್ಕುರುಮ್ ಕುರ್ಕುರುಮ್. ಆದ್ರೆ ಏನು ಸ್ವಲ್ಪ ದೊಡ್ಡ ಆಗ್ತವೆ, ಒಂದು ಸ್ವಲ್ಪ ಸಣ್ಣಾಗಿ.
ಅದು ಮಸಾಲೆ ದೋಸೆ.
ಹಾಂ.
ಇದು ನಾರ್ಮಲ್ ದೋಸೆ.
ಮಸಾಲೆ ಹಾಕಿರ್ತಾರೆ, ಬಟ್ ಟೇಸ್ಟ್ ಚಲೋ ಐತಿ.
ಮಾಡು.
ಸೊ ಇವತ್ತು ಬೆಳಗ್ಗೆ ಹೇಳಿದಂಗೆ Haliyal ಗಣಪತಿ ನೋಡಕ್ ಹೋಗ್ತೇವೆ ಅಂತಂದ್ವಿ. ಬಟ್ ಪ್ಲಾನ್ ಸ್ವಲ್ಪ ಚೇಂಜ್ ಆತ. ಯಾಕಪ್ಪ ಅಂದ್ರೆ ಈಗ ಸಾಯಂಕಾಲ ನಾವು ಡೈರೆಕ್ಟ್ ದಾಂಡೇಲಿ ಹೊಂಟಿವಿ. ದಾಂಡೇಲಿ ಒಳಗಿನ ಗಣಪತಿಗಳು ನೋಡಕ್ ಹೊಂಟಿವಿ. ಯಾಕಪ್ಪ ಅಂದ್ರೆ ಇಲ್ಲಿ Haliyal ಒಳಗೆ ನಾವು ಇರೋದ್ರಿಂದ ನಾವು ನಾಳೆ ಆದ್ರೂ ಇಲ್ಲೇ ಗಣಪತಿ ನೋಡ್ಬೋದು. ಬಟ್ ಇವತ್ತೇನಪ್ಪ ಪ್ಲಾನ್ ಮಾಡ್ಕೊಂಡು ಅಂದ್ರ ದಾಂಡೇಲಿ ಹೋಗಿಂದ, ಯಾಕಂದ್ರೆ ಇವ್ ಹುಡುಗರ್ದ ಸ್ಕೂಲ್ ಐತಿ, ನಾಳೆ ಸಾಯಂಕಾಲ ಹೋಗಕ್ ಆಗಂಗಿಲ್ಲ ದಾಂಡೇಲಿಗೆ ಅದು. ಅದಕ್ಕೆ ಈಗ ಫ್ರೀ ಅದೇವಲ್ಲ, ಇವತ್ತ ನಾವು ಹೋಗ್ಬರೋಣ ಅಂತ ಪ್ಲಾನ್ ಮಾಡ್ಕೊಂಡಿವಿ. ಇವತ್ತ ನಾನು, ನನ್ನ ಫ್ಯಾಮಿಲಿ ಮತ್ತು ನಮ್ಮ ಬ್ರದರ್ ಅವ್ರ ಫ್ಯಾಮಿಲಿ ಟೋಟಲಿ ಹೊಂಟೇವ್ ನಾವು. ನಮ್ಮ ತಂದೆ ತಾಯಿನೂ ಬರ್ತಿದ್ರ, ಬಟ್ ಅವ್ರು ಬೇರೆ ವರ್ಕ್ ಐತಂತ ಅವ್ರು ಬರಾತಿಲ್ಲ. ಈಗ ನಾವು ಅಷ್ಟ ಹೊಂಟೀವಿ. ಬರ್ರಿ, ಈಗ ನಿಮಗೆ ದಾಂಡೇಲಿ ಒಳಗೆ ಇರುವಂತ ಗಣಪತಿಗಳು ತೋರಿಸ್ತೀನಿ. ನಿಮ್ಮ ವಿಡಿಯೋನು ಅಲ್ಲೇ ಶುರು ಮಾಡ್ತೀನಿ.